So guys, video like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಮತ್ತು WhatsApp ಚಾನಲ್ ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಜಾಯ್ನ್ ಆಗಿ. ಸೊ ಆ್ಯಂಡ್ ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಹೇಗೆ ಅನಿಸ್ತು ನನ್ನ ಎಪಿಸೋಡ್ ನೋಡಿ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಮೇನ್ ಆಗಿ ಇವಾಗ ಸಿಕ್ಸ್ ಮೆಂಬರ್ಸ್ ಕೂಡ ಫೈನಲ್ ಇರ್ತಾರೆ. ಜೊತೆಗೆ ಅವರ ಆಸೆಗಳನ್ನು ಕೂಡ ಪೂರ್ತಿ ಮಾಡ್ತಿರುವಂಥದ್ದು ಚೆನ್ನಾಗಿ ಮಾಡಿದಾರೆ ಅಂತಲೇ ಹೇಳ್ಬೋದು. ಎಲ್ಲೊಂದು ಕಡೆ ಸ್ವಲ್ಪ ಬೇಜಾರಾಗ್ತಿತ್ತು ಒಬ್ಬರಿಗೆ. ಸೊ ಒಂದು ಒಬ್ಬರನ್ನ ಮಿಡ್ ವೀಕ್ ಎಲಿಮಿನೇಷನ್ ಮಾಡಿ ತನಿಷ್ ಕಳಿಸ್ರು. ಇವಾಗ ಸಿಕ್ಸ್ ಮೆಂಬರ್ಸ್ ಇದ್ದಾರೆ, ಇವರೆಲ್ಲರೂ ಕೂಡ ಫೈನಲ್ ಇರ್ತಾರೆ. ಆ್ಯಂಡ್ ಇವಾಗ ಎಲ್ಲರೂ ಕೂಡ ರೆಡಿ ಕೂಡ ಮಾಡ್ತಾ ಇದ್ದಾರೆ ನೀಟಾಗಿ. ಸೊ ನಮಗೆ ಸಖತ್ ಲುಕ್ ಅಲ್ಲಿ ಬರ್ತಾರೆ ಅಂತಾನೆ ಹೇಳ್ಬೋದು ಎಲ್ಲರೂ ಕೂಡ. ಸೊ ನೋಡೋದ್ರ ಬಗ್ಗೆ ಅಪ್ಡೇಟು. ಜೊತೆಗೆ ನನ್ನ ಪ್ರ್ಯಾಂಕ್ ಕೂಡ ಸಖತ್ತಾಗಿತ್ತು. ಅಂಡ್ ಇವಾಗ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ಆ ಪ್ರೋಮೋ ನೋಡ್ಕೊ ಬನ್ನಿ, ಕೆಲವು ವಿಷಯದ ಮಾತಾಡೋಣ.
ಮನೆಯವರ ಕೋರಿಕೆಯನ್ನ ನೆರವೇರಿಸ್ತಿರೋ ಬಿಗ್ ಬಾಸ್.
ನಿಂದನ ಕಂಪ್ನಿದು.
ತುಕಾಲಿ ಅವರೇ, ಕೆಲ ಸಮಯಕ್ಕೆ ರಾಜನಂತೆ ಬದುಕಬೇಕು.
ಪಿಲ್ಲವನ್ನು ತೆಗೆದುಕೊಂಡು ನನಗೆ ಬೀಸು.
ನಮ್ಮ ಅರಮನೆಯಲ್ಲಿ ಎ ಸಿ ಇದೆ, ಇದ್ಯಾಕೆ ಯೂಸ್?
ನಮ್ಮ ಅರಮನೆಯಲ್ಲಿ ಕಂಟೆಸ್ಟೆಂಟ್ ಐದು ಜನ ಇದ್ದಾರೆ, ಆರನೇ ನೀನ್ ಯಾಕೆ?
ಹೊಸ ರಾಣಿ ಬಂದವಳೆ.
ಮಗದಲ್ಲಿ ಕೂದ್ಲೈತೆ ಮತ್ತೆ.
ಒಂದು ನಿಮಿಷ, ಎಷ್ಟು ಆತುರದಿಂದ ಕಾಯ್ತಿದ್ದೆ ಅಂತ ಈಗ ಗೊತ್ತಾಯ್ತು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಒಬ್ಬರು ನೋಡೋದು ಏನು ಸಿಗುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ವಿಡಿಯೋಗಳು ಮಾಡೋಕ್ಕಾಗ್ತಿಲ್ಲ, ಸಾರಿ. ಆ್ಯಂಡ್ ಇನ್ನು ಮೇನ್ ಆಗಿ ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಇವಾಗ ಎಲ್ಲರ ಆಸೆಗಳನ್ನ ತೀರಿಸ್ತಾ ಬರ್ತಾ ಇದ್ದಾರೆ, ಪೂರೈಸ್ತಾ ಬರ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಡ್ರೋನ್ ಪ್ರತಾಪ್ ಕೇಳಿದ ಹಾಗೆ ಡ್ರೋನ್ ಬಂದಿದೆ. ಜೊತೆಗೆ ತುಕಾಲಿ ಸಂತೋಷ್ ಅವರು ರಾಜರಾಗಿರ್ಬೇಕು ಅಂತ ಅನ್ಕೊಂಡ್ರು. ಸೊ ಹಾಗೆ ಇದ್ದಾರೆ ಅಂತ ಅನ್ಸ್ ಅನ್ಸಿದೆ ನೋಡೋಣ. ಜೊತೆಗೆ ಇನ್ನು ಮೇನ್ ಆಗಿ ಹೇಳ್ಬೇಕು ಅಂದ್ರೆ ಇಲ್ಲಿ ನಮ್ಮ ವರ್ತೂರ್ ಸಂತೋಷ್ ಅವರು ಕೂಡ ನಮ್ಮ ಹಳ್ಳಿಕಾರನ್ನ ಕೇಳಿದ್ರು. ಸೊ ಕರ್ಕೊ ಬರ್ತಾರೆ ಏನ್ ಕತೆ ಅಂತ ನೋಡ್ಬೇಕು, ಕರ್ಕೊ ಬರ್ಲೇಬೇಕು ಅಂತ ಅನ್ಸಿದೆ ನಂಗಂತೂ. ನೋಡೋಣ ಏನ್ ಮಾಡ್ತಾರೆ ಏನ್ ಕತೆ ಅಂತ. ಸೊ ಯಾರ ಆಸೆ ನೋಡೋದಕ್ಕೆ ತುಂಬಾ ವೇಟ್ ಮಾಡ್ತಿದ್ದಾರೆ ಏನ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ತುಂಬಾ ಜನದ ಆಸೆಗಳನ್ನ ಪೂರ್ತಿ ಮಾಡೋಕ್ಕಾಗಲ್ಲ, ನಿಮಗೂ ಕೂಡ ಗೊತ್ತಿದೆ. ಬಟ್ ಎಷ್ಟಾಗುತ್ತೆ ಅಷ್ಟು ಮಾಡ್ತಾ ಇದ್ದಾರೆ. ಸೊ ನೋಡೋಕೆ ಖುಷಿ ಆಗುತ್ತೆ. ಆ್ಯಂಡ್ ಸಿಗೋಣ ಮತ್ತೆ. Thank you guys, love you guys, bye.